ನಮಸ್ಕಾರ friend, welcome to my channel housewife Usha. ಈ ಶ್ರಾವಣ ಮಾಸದಲ್ಲಿ ವರಲಕ್ಷ್ಮಿ ಹಬ್ಬವನ್ನು ಮಾಡುತ್ತಾರೆ. ಆದರೆ ಹುಣ್ಣಿಮೆ ಹೋದ ಮೇಲೆ ಈ ಹಬ್ಬದಲ್ಲಿ ವರಲಕ್ಷ್ಮಿ ಹಬ್ಬವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಕೈಲಾಸದಲ್ಲಿ ಶಿವನು ಪಾರ್ವತಿಯು ವರಲಕ್ಷ್ಮಿ ಹಬ್ಬವನ್ನು ಹೇಗೆ ಬಂತು, ಹೇಗೆ ಮಾಡಿದರು, ಹೇಗೆ ಪ್ರಾರಂಭವಾಯಿತು ಅಂತ ಹೇಳಿ ಶಿವನ ಜೊತೆ ಕೇಳುತ್ತಾಳೆ ಪಾರ್ವತಿ ದೇವಿ. ಹಣ ಸಂಪತ್ತು ಎಲ್ಲ ಹೇಗೆ ಬಂತು ಸ್ವಾಮಿ ಅಂತ ಕೇಳುತ್ತಾಳೆ. ಆಗ ಶಿವನು ಹೇಳುತ್ತಾನೆ, ಚಾರುಲತಾ ಅಂತ ಒಬ್ಬ ಮಹಿಳೆ ಇರುತ್ತಾಳೆ. ಆ ಹೆಣ್ಣು ಮಗಳು ಒಂದು ಊರಿನಲ್ಲಿ ತುಂಬ ಬಡತನ ಆಗಿರುತ್ತದೆ. ಆ ಊರಿನಲ್ಲಿ ಒಂದೊತ್ತು ಊಟಕ್ಕೂ ತುಂಬ ಕಷ್ಟಕರವಾಗಿರುತ್ತದೆ. ಆಗ ಆ lakshmi ದೇವಿಯನ್ನು ಯಾವಾಗಲೂ ತಿಳಿದುಕೊಳ್ಳುತ್ತಾ ಇರುತ್ತಾಳೆ ಚಾರುಲತಾ. ಆದರೆ ಎಲ್ಲರೂ ಕಷ್ಟಪಟ್ಟರು, ಏನೇನೋ ಕೆಲಸ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾ ಇರ್ತಾರೆ. ಆದರೆ ದೇವರ ಜ್ಞಾನವನ್ನು ಮಾಡುವುದಿಲ್ಲ. ಆಗ lakshmi ದೇವಿಯನ್ನು ತಿಳಿದುಕೊಂಡು ಚಾರುಲತಾ ಯಾವಾಗಲೂ ದೀಪವನ್ನು ಹಚ್ಚುತ್ತಿದ್ದಳು. ಆದರೆ ಊರಿನಲ್ಲಿ ಇರೋರೆಲ್ಲ, ನಿನಗೇನಮ್ಮ ತಿನ್ನೋಕ್ಕೆ ನಮಗೆ ಊಟ ಇಲ್ಲ, ನೀನು ದೇವರ ಪೂಜೆಯನ್ನು ಮಾಡಿಕೊಂಡು lakshmi ಯ ದೇವಿಯನ್ನು ತಿಳಿದುಕೊಂಡೇ ಇರು ಅಂತ ಹೇಳುತ್ತಿದ್ದರು. ಆದರೆ ಚಾರುಲತಾ ಒಂದು ದಿವಸ ಮಲಗಿಕೊಂಡಿದ್ದಾಗ ಲಕ್ಷ್ಮೀದೇವಿ ಬಂದು ಹೇಳುತ್ತಾಳೆ, ಯಾರು ಸಾರಿಸಿ ಗುಡಿಸಿ ಎಲ್ಲವನ್ನು ನನ್ನನ್ನು ಬರುಮಾಡಿಕೊಳ್ಳುತ್ತಾರೋ ಅವರ ಮನೆಗೆ ನಾನು ಬರುತ್ತೇನೆ ಅಂತ ಕನಸಿನಲ್ಲಿ ಬಂದು ಹೇಳುತ್ತಾಳೆ. ಆಗ ಹೇಳಿದ ಮೇಲೆ ಚಾರುಲತಾ ಬೆಳಗ್ಗೆ ಎದ್ದು ಮನೆ ಎಲ್ಲ ಸ್ವಚ್ಛವಾಗಿ ಇಟ್ಟುಕೊಂಡು ದೀಪವನ್ನು ಹಚ್ಚಿ ಲಕ್ಷ್ಮೀದೇವಿಯನ್ನು ಪೂಜೆಯನ್ನು ಮಾಡುತ್ತಾಳೆ. ಆಗ ಬಡತನದಲ್ಲಿ ಒಂದು lakshmi ದೇವಿಯ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾಳೆ. ಮಾಡುತ್ತಿರುವಾಗ ಊರಿನೆಲ್ಲ ಎಲ್ಲ ಹೇಳುತ್ತಾಳೆ, ಲಕ್ಷ್ಮೀದೇವಿ ನನ್ನ ಕನಸಲ್ಲಿ ಬಂದು ಇವತ್ತು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡು, ನಿನಗೆಲ್ಲ ಒಳ್ಳೆಯದು ಮಾಡುತ್ತೇನೆ ಅಂತ ಹೇಳಿದಳು. ನೀವು ಮಾಡಿ, ನಿಮಗೂ ಎಲ್ಲ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾಳೆ. ಅಯ್ಯೋ, ಇವಳಿಗೇನೋ ಹುಚ್ಚೇನೋ, ಅದಕ್ಕೆ ಇವಳೆಲ್ಲ ಹಂಗೆ ಹೇಳ್ತಾಳೆ, ಇವಳ ಮಾತನ್ನು ಕೇಳಬೇಡಿ ಅಂತ ಹೇಳುತ್ತಾರೆ ಊರಿನಲ್ಲಿ. ಆದರೆ ಚಾರುಲತಾ ಅನ್ನೋ ಹೆಣ್ಣು ಮಗಳು ಆ lakshmi ದೇವಿಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತಾ ಆಗ ಲಕ್ಷ್ಮೀದೇವಿ ಮನೆ ಮನೆಗೆ ನೋಡಿಕೊಂಡು ಬರುತ್ತಾಳೆ. ಆಗ ಚಾರುಲತಾ ಅಷ್ಟೊಂದು ನಿಷ್ಠೆಯಿಂದ ಭಕ್ತಿಯಿಂದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿದ್ದು ನೋಡಿ ಲಕ್ಷ್ಮೀದೇವಿ ಅವರ ಮನೆಗೆ ಹೋಗುತ್ತಾಳೆ. ಗಂಡ ತುಂಬ ಕಷ್ಟದಲ್ಲಿ ಇರುತ್ತಾನೆ, ಮಕ್ಕಳು ಕಷ್ಟದಲ್ಲಿ ಇರುತ್ತಾರೆ. ಆ ಬಡತನ ಕುಟುಂಬವನ್ನು ನೋಡಿ ಲಕ್ಷ್ಮೀದೇವಿಯು ಅಲ್ಲೇ ಇದ್ದು ಬಿಡುತ್ತಾಳೆ. ನೀನು ನಿಷ್ಠೆ ಭಕ್ತಿಯಿಂದ ಎಷ್ಟು ನನ್ನನ್ನು ಬರಮಾಡಿಕೊಳ್ಳುತ್ತೀಯೋ ನಿನ್ನ ಮನೆ ಬಿಟ್ಟು ನಾನು ಹೋಗುವುದಿಲ್ಲ ಅಂತೇಳಿ ಲಕ್ಷ್ಮೀದೇವಿಯು ಅಲ್ಲೇ ಇದ್ದು ಬಿಡುತ್ತಾಳೆ. ಆಗ ಆ ಥರ ವರಲಕ್ಷ್ಮಿ ಹಬ್ಬವನ್ನು ಮಾಡಲು ಸ್ಟಾರ್ಟ್ ಮಾಡ್ತಾರೆ. ವರ್ಷಕ್ಕೊಂದು ಸರಿ ಶ್ರಾವಣ ಮಾಸದಲ್ಲಿ ಬಂದ ಮೇಲೆ ಈ ವರಲಕ್ಷ್ಮಿ ಹಬ್ಬವನ್ನು ಮಾಡುತ್ತಾರೆ. ಆಗ ಕೈಲಾಸದಲ್ಲಿ ಶಿವನು ಪಾರ್ವತಿಗೆ ಹೇಳುತ್ತಾನೆ, ಹಣ ಸಂಪತ್ತು ಎಲ್ಲವನ್ನು ಬರುವುದು ಲಕ್ಷ್ಮೀದೇವಿಯಿಂದ ಮಾತ್ರ ಸಾಧ್ಯ. ಆ ಲಕ್ಷ್ಮೀದೇವಿಯನ್ನು ಯಾರು ಬೇಡಿಕೊಳ್ಳುತ್ತಾರೋ, ಆ ಲಕ್ಷ್ಮಿಯನ್ನು ಯಾರು ಪೂಜೆ ಮಾಡುತ್ತಾರೋ, ಆ ತಾಯಿಯನ್ನು ಎಷ್ಟು ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡುತ್ತಾರೋ ಅವರ ಮನೆಗೆ ಮಾತ್ರ ಹೋಗುತ್ತಾಳೆ, ಇನ್ಯಾರು ಮನೆಗೆ ಹೋಗುವುದಿಲ್ಲ ಅಂತ ಹೇಳಿ ಶಿವನು ಪಾರ್ವತಿಗೆ ಹೇಳುತ್ತಾನೆ. ಆ ದೇವಲೋಕದಲ್ಲಿ lakshmi ಒಬ್ಬಳು ಬಿಟ್ಟರೆ ಹಣ ಸಂಪತ್ತು ಕೊಡಲು ಯಾರನಿಂದನೂ ಸಾಧ್ಯ ಇಲ್ಲ ಅಂತೇಳಿ ಶಿವನು ಹೇಳುತ್ತಾನೆ ಪಾರ್ವತಿಗೆ. ಆಗ ಶಿವನಿಗೆ ಆ ಥರ ಪಾರ್ವತಿ ಕೇಳುತ್ತಾಳೆ. ಆದರೆ ಆಗ ವರಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಆ ತಾಯಿಗೆ ಪಾಯಸ ಅಂದರೆ ತುಂಬ ಇಷ್ಟ, ಸಿಹಿ ಅಂದರೆ ತುಂಬ ಇಷ್ಟ. ನೈವೇದ್ಯಕ್ಕೆ ಪಾಯಸವನ್ನು ಇಡುವುದು, ಸಿಹಿಯನ್ನು ಮಾಡಿ ಇಡುವುದು, ಹಣ್ಣುಗಳನ್ನು ಇಡುವುದು, ಈ ಥರ ಮಾಡಿ ಇಡೋದ್ರಿಂದ ಆ ತಾಯಿಗೆ ತುಂಬ ಇಷ್ಟವಾಗುತ್ತದೆ. ಆದರೆ ಅರಿಶಿಣ ಕುಂಕುಮ ಎಲ್ಲವನ್ನು ತುಂಬ ಅಲಂಕಾರ ಮಾಡಿದರೆ ಆ ತಾಯಿಗೆ ತುಂಬ ಇಷ್ಟವಾಗುತ್ತದೆ. ದೀಪ ಬೆಳಗ್ಗೆಯಿಂದ ಸಂಜೆವರೆಗೂ ದೀಪವನ್ನು ಆರದೆ ಹಾಗೆ ನೋಡಿಕೊಂಡರೆ ಅವತ್ತಿನ ದಿವಸ ತುಂಬ ಒಳ್ಳೆಯದು. ವರಲಕ್ಷ್ಮಿ ಹಬ್ಬವನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ. ನೋಡಿ ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಹೇಗೆ ಮಾಡಿದರು, ಕೈಲಾಸದಲ್ಲಿ ಭೂಲೋಕಕ್ಕೆ ಬಂದು ಆ ಲಕ್ಷ್ಮೀದೇವಿ ಹೇಗೆ ಒಲಿದಳು, ಹೇಗೆ ಚಾರುಲತ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದಳು, ಆ ಲಕ್ಷ್ಮಿಯನ್ನು ಹೇಗೆ ಪಡೆದಿದ್ದಳು ಅಂತ ಈ ಕಥೆಯಲ್ಲಿ ಹೇಳಿದ್ದೇನೆ. ನಿಮ್ಗೆ ಈ ಕಥೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.